ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರ ಹಾಗೂ ಕೃಷಿ ಇಲಾಖೆಗಳ ಸಹಯೋಗದಲ್ಲಿ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಸಾಕ್ಷಿಹಳ್ಳಿ ಗ್ರಾಮದಲ್ಲಿ ನಿನ್ನೆ ವಿಕಸಿತ ಕೃಷಿ ಸಂಕಲ್ಪ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜೇನು ಸಾಕಾಣೆ, ನಾಟಿ ಕೋಳಿ ಸಾಕಾಣಿಕೆ, ತಳಿ ಅಭಿವೃದ್ಧಿ, ಬೀಜೋತ್ಪಾದನೆ ಸೇರಿದಂತೆ ವಿವಿಧ ಕೃಷಿ ಚಟುವಟಿಕೆಗಳ ಬಗ್ಗೆ ಕೃಷಿ ವಿಜ್ಞಾನಿಗಳು ರೈತರಿಗೆ ಅರಿವು ಮೂಡಿಸಿದರು.
ಅದನ್ನ ನಿಮ್ಮ ರಾಜ್ಯ ಸರ್ಕಾರ ಆಗ್ಬೋದು.
ಕೂಡ
ಹಿರೇಹಳ್ಳಿ ಕೃಷಿ ವಿಜ್ಞಾನ ಕೇಂದ್ರದ ಸಸ್ಯ ರೋಗ ವಿಜ್ಞಾನಿ ಡಾ ಡಿ ಸೋಮಶೇಖರ್, ಪ್ರಧಾನಮಂತ್ರಿ ಕಿಸಾನ್ ಫಸಲ್ ಭೀಮಾ, ಕೃಷಿ ಹನಿ ನೀರಾವರಿಯ ಕೃಷಿ ಸಿಂಚಾಯಿ, ರಾಷ್ಟ್ರೀಯ ಜೇನು ಸಾಕಾಣಿಕಾ ಅಭಿವೃದ್ಧಿ ಹೀಗೆ ಹಲವಾರು ಯೋಜನೆಗಳ ಸದುಪಯೋಗಪಡಿಸಿಕೊಳ್ಳಲು ರೈತರಿಗೆ ಅರಿವು ಮೂಡಿಸಲಾಗಿದೆ ಎಂದು ತಿಳಿಸಿದರು.
ಅದು ಅದನ್ನು ಕೂಡ ಈ ಕೃಷಿ ಇಲಾಖೆ ಮುಖಾಂತರ ಕೂಡ ಅನುಷ್ಠಾನ ಆಗ್ತಾ ಇದೆ. ಅದೇ ರೀತಿಯಾಗಿ ತೋಟಗಾರಿಕಾ ಇಲಾಖೆ ಮುಖಾಂತರ ಅನುಷ್ಠಾನ ಆಗ್ತಾ ಇದೆ.
ವಿಜ್ಞಾನಿ ಡಾ ಕೆಎನ್ ಜಗದೀಶ್, ಬಳ್ಳಿ ಆಧಾರಿತ ಹಣ್ಣು ತರಕಾರಿಗಳ ಬೀಜೋತ್ಪಾದನೆ, ಹೆಚ್ಚು ಇಳುವರಿ ಕೊಡುವ ತಳಿಗಳ ಆಯ್ಕೆ ಮಾಡಿ ಲಾಭದಾಯಕ ಕೃಷಿ ಮಾಡುವ ಬಗ್ಗೆ ಕೃಷಿಕರಿಗೆ ತಿಳಿಸಲಾಗಿದೆ ಎಂದು ಹೇಳಿದರು.
ಗಾತ್ರದಲ್ಲಿ ನಾವು ಕೊಟ್ಟಿರ್ತೀವೋ ಅದೇ ಗಾತ್ರ, ಅಂದ್ರೆ ಗ್ರೇಡ್ ಒನ್ ಅಂತ ಹೇಳ್ತೀವಿ. ಆ ಗ್ರೇಡ್ ಒನ್ ಸೈಜ್ ನಮ್ಗೆ ವಾಪಸ್ ಕೊಟ್ಟಾಗ ನಿಮ್ಗೆ ಎಂಬತ್ತು ರೂಪಾಯಿಗೆ ನಾವು ಅದನ್ನು ವಾಪಸ್ ತೆಗೆದುಕೊಳ್ತೀವಿ. ಇದು ಒಂದ್ ಎಕರೆಗೆ ಹನ್ನೆರಡು ಕೆಜಿ ಬೇಕಾಗತ್ತೆ. ಇದರಿಂದ ನಿಮಗೆ ಒಂದ್ ಎಕರೆಗೆ ನಾಲ್ಕು ಸಾವಿರ ಕೆಜಿ ನಿಮಗೆ ಇಳುವರಿ ಬರುತ್ತೆ.
ಕೃಷಿ ಅಧಿಕಾರಿ ಡಾ ಶಾಂತಲಾ, ಜಾನುವಾರುಗಳ ಆಕಸ್ಮಿಕ ಮರಣಕ್ಕೆ ಪರಿಹಾರ, ನಾಟಿಕೋಳಿ ಸಾಕಾಣಿಕೆ, ತಳಿ ಅಭಿವೃದ್ಧಿ ಮಾಡಲು ಧನ ಸಹಾಯ ಹಾಗೂ ವಾರ್ಷಿಕ ಜಾನುವಾರು ಔಷಧೋಪಚಾರ ಕಾರ್ಯಕ್ರಮ ಚಾಲ್ತಿಯಲ್ಲಿದ್ದು ರೈತರು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಮತ್ತು ಈಗ ರೀಸೆಂಟಾಗಿ ನಾಟಿ ಕೋಳಿ ಮರಿ ಬಂದವು. ಆತ ಆತ ಅಂಥವನ್ನ ವಿತರಣೆ ವಿತರಣೆ ಮಾಡೋಂಥ ಯೋಜನೆಗಳಿದ್ದಾವೆ.
ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಮನೋಹರ್, ಮುಂಗಾರು ಹಂಗಾಮಿಗೆ ಅಗತ್ಯವಾದ ಬೀಜ, ರಸಗೊಬ್ಬರ, ಔಷಧಿ, ಕೃಷಿ ಹೊಂಡ ಪರಿಕರಗಳಿಗೆ ಸಹಾಯಧನ ನೀಡಲಾಗುವುದು ಎಂದರು.
ಬೆಳೆಗಳು ಅವನ್ನ ರಿಯಾಯಿತಿ ದರದಲ್ಲಿ ಕೊಡ್ತಾರೆ ಅಂದರೆ ನೀವು ನಮ್ಮಲ್ಲಿ ಎಲ್ಲರಿಗೂ ಗೊತ್ತು, ಆಲ್ಮೋಸ್ಟು ನಮ್ಮ ಇಲಾಖೆಯಲ್ಲಿ ಎಫ್ ಐ ಡಿ ಆಗಿರಬೇಕು. ಎಫ್ ಐ ಡಿ ನೋಂದಣಿ ಸಂಖ್ಯೆ ತಂದರೆ ನಾವು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜ ಕೊಡ್ತೀವಿ. ಇದು ನಮ್ಮ ಪ್ರಥಮ ಕಾ ಈ ಮುಂಗಾರಿನ ಕಾರ್ಯಕ್ರಮ. ಮತ್ತು ಎರಡನೇದು ಏನಂತಂದರೆ, ಈ ಹಿಂದೆಲ್ಲ ಕೃಷಿ ಭಾಗ್ಯ ಯೋಜನೆ ಇತ್ತಲ್ಲ, ಅದು ಈಗ ಮರು ಜಾರಿ ಇದೆ. ಈ ವರ್ಷವೂ ಸಹ ನಾವು ಕೃಷಿ ಭಾಗ್ಯ ಯೋಜನೆ ಅನುಷ್ಠಾನ ಮಾಡ್ತಾ ಇದ್ದೀವಿ.